ನ್ಯಾಷನಲ್ ಲಿಂಗಾಯತ ಯುವ ಒಕ್ಕೂಟದಿಂದ ಸೆಪ್ಟೆಂಬರ್ 20 ಮತ್ತು 21ರಂದು ವೈದ್ಯೋದ್ಯಮಿಗಳು ಹಾಗೂ ವೈದ್ಯಕೀಯ ಕ್ಷೇತ್ರದ ಚಿಂತಕರ ಶಿಬಿರವನ್ನು ಶಿವಮೊಗ್ಗ ನಗರದ ಸರ್ಜಿ ಕನ್ವೆನ್ಷನಲ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೆಪ್ಟೆಂಬರ್ 21ರಂದು ಶಿಬಿರಾರ್ಥಿಗಳಿಗೆ ನೆಟ್ವರ್ಕ್ ಪ್ರವಾಸ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಯುವ ವೇದಿಕೆಯ ರಾಜ್ಯ ಪ್ರತಿನಿಧಿ ಕಿರಣ್ ಕುಮಾರ್ ಅವರು ಈ ವಿಷಯ ತಿಳಿಸಿದರು. ವೈದ್ಯಕೀಯ ಕ್ಷೇತ್ರದಲ್ಲಿ ಕಾನೂನು ಸಲಹೆ ಹೇಗೆ ಮುನ್ನಡೆಯಬೇಕು, ಪಾರ್ಟ್ನರ್ಶಿಪ್ ಹೇಗಿರಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಬಳಕೆ ಹೇಗೆ, ಎಐ ಒಳನೋಟಗಳ ವಿಸ್ತರಣೆ, ಸಂಪನ್ಮೂಲ ಕ್ರೋಢೀಕರಣ, ಸಂಪತ್ತಿನ ಸೃಷ್ಟಿ ಮತ್ತು ನೂತನ ಡಿಜಿಟಲ್ ಹೆಲ್ತ್ ಕೇರ್ನ ಸಾಧಕ ಬಾಧಕಗಳ ಬಗ್ಗೆ ವಿಶೇಷ ಚರ್ಚೆಯನ್ನು ಶಿಬಿರದಲ್ಲೇ ಮಾಡಲಾಗುತ್ತೆ ಅಂತ, ಇದಕ್ಕೆ ವೈದ್ಯರು ಬಂದು ಮಾತಾಡ್ತಾರೆ ಅಂತ ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಧನಂಜಯ ಸರ್ಜಿ ಅವರು ಸಹ ಈ ಕುರಿತು ಮಾಹಿತಿ ಕೊಟ್ಟರು.
ಅನ್ನೋ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಏನಿದು ಡಾಕ್ಟರ್ ಪ್ರಿನ್ಯೂರ್ ಸಮಿಟ್ ಅಂತಂದರೆ, ಆಲ್ಮೋಸ್ಟ್ ಮೆಡಿಕಲ್ ಕಾಲೇಜುಗಳಲ್ಲಿ ಕಲಿಸದೇ ಇರುವಂತಹ, ಆದರೆ ಪ್ರತಿಯೊಬ್ಬ ವೈದ್ಯರೂ ಕಲೀಲೇಬೇಕಾಗಿರುವಂಥ ಕೆಲವೊಂದು ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳನ್ನು 2 ದಿನಗಳಲ್ಲಿ, ಒಂದು ಇಡೀ ದಿನ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರ ವಿನಿಮಯಗಳು ಮತ್ತು ಗೋಷ್ಠಿಗಳ ಮೂಲಕ, ಮತ್ತು ಇನ್ನೊಂದು ದಿನ ಅದರ ನೆಟ್ವರ್ಕನ್ನು ಡೆವಲಪ್ ಮಾಡಲಿಕ್ಕೆ, ಡಾಕ್ಟರ್ಸ್ಗಳ ಮಧ್ಯೆ ಇರುವಂಥ ನೆಟ್ವರ್ಕನ್ನು ಡೆವಲಪ್ ಮಾಡಲಿಕ್ಕೆ ಇರುವಂಥ ಒಂದು ಸಣ್ಣ ಟ್ರಿಪ್, ಈ ಎರಡೂ ಕಾರ್ಯಕ್ರಮಗಳ ಮೂಲಕ 2 ದಿನಗಳ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಇವಾಗೆಲ್ಲ ನಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ. ಸ್ಟಾಫ್ಗೆ ಈ ಮಿನಿಮಮ್ ವೇಜಸ್ ಆ್ಯಕ್ಟ್ ಪ್ರಕಾರ ಮಿನಿಮಮ್ ವೇಜಸ್ನ ಪ್ರೊಕ್ಯೂರ್ ಮಾಡಿ ಕೊಟ್ಟು ಹೇಗೆ ನಾವು ಅದನ್ನು ಸಸ್ಟೈನ್ ಮಾಡಬೇಕು, ಅದನ್ನು ಎಐ ಅಳವಡಿಕೆ ಹೇಗೆ ಮಾಡಬೇಕು. ಇವತ್ತು ಎಐ ಎಷ್ಟು ಮಟ್ಟಿಗೆ ಡೆವಲಪ್ ಆಗಿದೆ ಅಂದರೆ, ಎಕ್ಸ್ರೇನ ನಾವು ನೋಡೋದು ಬೇಡ, ಅದೇ ರಿಪೋರ್ಟ್ ಕೊಡುವಂಥ ಯುಗ. ಅಲ್ಟ್ರಾಸೌಂಡು ಮಾಡಿದ್ದನ್ನು ಜಸ್ಟು ಯಾರೊಬ್ಬರು ಟೆಕ್ನಿಷಿಯನ್ನು ಸ್ಕ್ಯಾನನ್ನು ಮಾಡಿದರೆ ಸಾಕು, ಅದನ್ನು ನೋಡಿ ರಿಪೋರ್ಟ್ ಕೊಡುವಂಥ ಯುಗ. ಮುಂದೆ ಎಲ್ಲ ಹಾಗೆ ಹಾರ್ಟಿಂದ ಸ್ಕ್ಯಾನ್ ಮಾಡಬೇಕು ಅಂದರೆ ಒಬ್ಬರು ಟೆಕ್ನಿಷಿಯನ್ ಮಾಡಿದರೆ ಸಾಕು, ಅದನ್ನು ಓದೋದಕ್ಕೆ ಹಾರ್ಟಿನ ಡಾಕ್ಟ್ರು ಬೇಡ, ಅದಕ್ಕಿಂತ ಅಕ್ಯುರೇಟಾಗಿ ಕೊಡುವಂಥ ಎಐ ನಮಗೆ ಇವಾಗ ಬರ್ತಾ ಇದೆ. ಈಗ ಪೇಷಂಟಿಗೆ ನಾವು ಪ್ರಿಸ್ಕ್ರಿಪ್ಷನ್ನ ಬರೀಬೇಕಾದ್ರೆ ಸುಮಾರು ಜನ ತಮಾಷೆಗೆ ಹೇಳ್ತಿರ್ತಾರೆ, ಆ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಆ ಫಾರ್ಮಸಿಸ್ಟಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗಲ್ಲ ಅಂತ. ಈ ರೀತಿಯ ಸಿಚುವೇಷನಲ್ಲಿ ಲೆಜಿಬಿಲೈಸೇಷನ್ ಹೇಗೆ ಮಾಡೋದು ಅಂದರೆ ಕ್ಲಿಯರಾಗಿ ಹೇಗೆ ಗೊತ್ತಾಗಬೇಕು, ಅದಕ್ಕೆ ಹೇಗೆ ಸಾಫ್ಟ್ವೇರ್ನ ಯೂಸ್ ಮಾಡಬೇಕು. ಈಗೆಲ್ಲ ಸಾಫ್ಟ್ವೇರ್ ಹೇಗೆ ಬಂದಿದೆ ಅಂದರೆ ನಾವು ಮಾತಾಡಿದರೆ ಸಾಕು. ಈಗ ಪೇಷಂಟ್ ಜೊತೆ ನಾನು ಕಾನ್ವರ್ಸೇಷನ್ ಮಾಡ್ತಾಯಿದ್ರೆ ನಮಗೆ ಏನಾಗಿದೆ, ಕೆಮ್ಮು ಶೀತ ಬಂದಿದೆಯಾ, ಜ್ವರ ಬಂದಿದೆಯಾ, ಇಷ್ಟು ದಿನ ಇದೆಯಾ, ಈ ರೀತಿ ನಾವು ಮಾತಾಡಬೇಕಾದ್ರೆ ಆಟೋಮೆಟಿಕ್ ಅದನ್ನೆಲ್ಲ ಗ್ರಾಸ್ಪ್ ಮಾಡಿ ಅದೇ ಪ್ರಿಸ್ಕ್ರಿಪ್ಷನ್ನ ಪ್ರಿಪೇರ್ ಮಾಡುವಂಥ ಒಂದು ಯುಗ. ಇದನ್ನೆಲ್ಲ ಯುಟಿಲೈಸೇಷನ್ನ ನಾವು ಹೇಗೆ ಮಾಡಬೇಕು, ಲೇಟೆಸ್ಟ್ ಟೆಕ್ನಾಲಜೀಸು ಹೇಗೆ ಬರಬೇಕು, ಏಕೆ ಲೇಟೆಸ್ಟ್ ಟೆಕ್ನಾಲಜಿ ತರಬೇಕು, ಅದಕ್ಕೆ ಆ್ಯಡ್ ಆನ್ ಕಾಸ್ಟ್ ಆಗ್ತದೆ, ಆ ಕಾಸ್ಟನ್ನು ಹೇಗೆ ನಾವು ಕಡಿಮೆ ಮಾಡಬೇಕು. ಬೆಂಗಳೂರಲ್ಲಿ ಯಾವುದೋ ಒಂದು ಮೇಜರ್ ಸರ್ಜರಿ ಅಥವಾ ಮೇಜರ್ ಇದ್ದಿದ್ರೆ 10 ಲಕ್ಷ ಆದರೆ ಶಿವಮೊಗ್ಗದಲ್ಲಿ ನಾವು ಅಥವಾ ಈ ಟೈರ್ 2 ಸಿಟೀಸಲ್ಲಿ ಮತ್ತು ನಾನ್ ಕಾರ್ಪೊರೇಟ್ ಆದಂಥ ನಾವು ಯಾವ ರೀತಿ ಅದನ್ನು ಸಸ್ಟೈನ್ ಮಾಡ್ಬೋದು, ಯಾವ ರೀತಿ ಒಂದು 60% ಆಫ್ that ರೇಟಲ್ಲಿ ನಾವು ಮಾಡ್ಬೋದು, ಇವೆಲ್ಲ ಡಿಸ್ಕಷನ್ನು ಸುಮಾರಷ್ಟು ಜನ ಇದರಲ್ಲಿ ಎಕ್ಸೆಲ್ ಆಗಿರುವಂಥ ಒಂದು ಒಳ್ಳೆಯ ಪರಿಣಿತಿ ಹೊಂದಿರುವಂಥ ನುರಿತ ತಜ್ಞರಿಂದ ಇದ್ರ ಅವ್ರ ಜೊತೆಗೆ ಸಮಾಲೋಚನೆ ಮಾಡುವಂಥ ಒಂದು ಕಾನ್ಫರೆನ್ಸು. ಆ ನಿಟ್ಟಿನಲ್ಲಿ ಅವತ್ತು ತಾವುಗಳು ಬರಬೇಕು. ಈ ಕಾನ್ಫರೆನ್ಸ್ನ 10:30ರಿಂದ 12 ಗಂಟೆ ತನಕ ಇನಾಗ್ರೇಷನ್ ಪ್ರೋಗ್ರಾಮ್ ಇರುತ್ತೆ. 1 ಅವರ್ ಸೆಷನ್ 10:30ರಿಂದ 11:30. ಆ.